ಮಾಧ್ಯಮ ಮಿತ್ರರೇ, ಏನು ಇವತ್ತೊಂದು ಪತ್ರಿಕಾಗೋಷ್ಠಿ ಕರೆದಿರೋ ಉದ್ದೇಶ, ನಮ್ಮ ಹೋರಾಟಗಳಲ್ಲಿ ಸುಮಾರು 25 ವರ್ಷಗಳ ಕಾಲ ನಮ್ಮ ಜೊತೆ ಜೊತೆಯಲ್ಲೇ ದಲಿತ ಚಳುವಳಿಯಲ್ಲಿ ಗುರುತಿಸಿಕೊಂಡು, ಅದರ ಜೊತೆ ಜೊತೆಗೆ ಪೌರಾಣಿಕ ನಾಟಕಗಳಲ್ಲೂ ಆತ್ಮೀಯ ಆದಂಥ ಒಂದು ಹೆಸರನ್ನು ಪಡೆದು ಅನೇಕ ಹೋರಾಟಗಳಲ್ಲಿ ಭಾಗಿಯಾದಂಥ ನಮ್ಮ ಅವನಿ ಗೋಪಿರವರು ಅಕಾಲ ಮರಣ ಹೊಂದಿದ್ದು ಒಂದು ಆಕ್ಸಿಡೆಂಟಲ್ಲಿ. 25 ಅವರು ಏನು ನಮ್ಮ ಅವರು ತೀರೋಗಿದ್ರ ನಂತರ ಅನೇಕ ದಿನಗಳಿಂದ ಒಂದು ನುಡಿ ನಮನ ಕಾರ್ಯಕ್ರಮ ಮಾಡ್ಬೇಕು ಅಂದ್ಕೊಂಡಿದ್ವು. ಅದೇ ರೀತಿ ಇವತ್ತು ಜಗಜಾನಪದ ಕಲಾ ಸಂಸ್ಥೆ ಹಾಗೂ ದಲಿತ ಸಂಘರ್ಷ ಸಮಿತಿ ಸಂಯೋಜಕ ಮಹಾನಾಯಕ ಯುವಶಕ್ತಿ ಸಂಘ ವತಿಯಿಂದ ಇವತ್ತೊಂದು ಇವರ ಆಶ್ರಯದಲ್ಲಿ ಒಂದು ನಮ್ಮ ಕಲಾವಿದ ಗೋಪಿರವರ ಏನು ಆವಣಿಯಲ್ಲಿ ನಡೀತಕ್ಕಂಥ ತಾಯಿ ಸೀತಮ್ಮ ಹಾಗೂ ದಾಸಪ್ಪನ ಮಗನಾದ ನಮ್ಮ ಗೋಪಿರವರ ಒಂದು ನೆನಪಿನ ವಿಷಯದಲ್ಲಿ ಒಂದು ವೇದಿಕೆ ಮಾಡ್ಕೊಂಡಿದ್ದೀವಿ, ನುಡಿ ನಮನ ಕಾರ್ಯಕ್ರಮ ಅಂತ. ಆ ನುಡಿ ನಮನ ಕಾರ್ಯಕ್ರಮಕ್ಕೆ ಎಲ್ಲ ಪ್ರಗತಿಪರ ದಲಿತರ ಸಂಘಟನೆಗಳು ಹಾಗೂ ನಮ್ಮ ಮುಳಬಾಗಿಲು ತಾಲೂಕಿನ ದಲಿತ ಚಳುವಳಿಗಳ ಒಕ್ಕೂಟ ಅಂತ ನಾವು ಮಾಡಿಕೊಂಡು, ಮುಳಬಾಗಿಲು ತಾಲೂಕಿನ ಎಲ್ಲ ದಲಿತ ಪರ ಸಂಘಟನೆಗಳು ಮುಖಂಡರು ಹಾಗೂ ಕಾರ್ಯಕರ್ತರು ಮತ್ತು ಏನು ಜಾನಪದ ಕಲಾವಿದರಿದ್ದಾರೆ, ಇವರೆಲ್ಲರೂ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಆತ್ಮಕ್ಕೆ ಶಾಂತಿ ಕೋರಬೇಕಂತ, ನಮನ ಸಲ್ಲಿಸಬೇಕಂತ ಒಂದು ಸಣ್ಣ ಒಂದು ಕಾರ್ಯಕ್ರಮ ಇಟ್ಕೊಂಡಿದ್ವಿ. ಈ ಕಾರ್ಯಕ್ರಮಕ್ಕೆ ಎಲ್ಲರೂ ಭಾಗವಹಿಸಬೇಕಂತ ಈ ಮೂಲಕ, ಈ ಕರಪತ್ರ ಬಿಡುಗಡೆ ಮಾಡುವ ಮೂಲಕ ಮಾಧ್ಯಮದ ಮುಖಾಂತರ ನಾವು ಬೇಡ್ತಾ ಇದ್ದೀವಿ. ರಾಜಕುಮಾರ್.